ಶ್ರೀ ಗುರುವೇ ಸಕ್ರಿಯ ಹಾಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಳವಿತ್ತು ರಾಗದಿಂದ ಬೇಗ ಕೃಪೆಯಾಗ. ಅರಿವನ್ನು ಗುರುವಾಗಿ ಜಗದ ಗುರುವಾಗಿ ಜಗತ್ತನ್ನು ಬೆಳಗಿಸಿದ ಹನ್ನೆರಡನೇ ಶತಮಾನದ ಬಸವ ಗುರುವನ್ನು ಸ್ಮರಣೆ ಮಾಡಿಕೊಂಡು ಅನುಭವ ಮಂಟಪದಲ್ಲಿ ಬಾಳಿ ಬೆಳಗಿರ್ತಕ್ಕಂಥ ಎಲ್ಲ ಶರಣ ಶರಣೀಯರನ್ನು ಸ್ಮರಣೆ ಮಾಡಿಕೊಂಡು ಬಸವಣ್ಣವರ ಭಕ್ತಿ, ಅಲ್ಲಮನ ವೈರಾಗ್ಯ, ಚನ್ನ ಬಸವಣ್ಣವರ ಜ್ಞಾನವನ್ನು ಮೈಗೂಡಿಸಿಕೊಂಡು ಈ ಜಗತ್ತಿಗೆ ಜ್ಞಾನದಾಸವನ್ನು ಮಾಡತಕ್ಕಂಥ ಮಾತನಾಡುವಂತಹ ದೇವರು, ನಡೆದಾಡುವಂತಹ ದೇವಾಲಯವಾಗಿದ್ದಂತಹ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಇವತ್ತು ಜ್ಞಾನದ ಮೂಲಕವಾಗಿ ಅಮರವಾಗಿರ್ತಕ್ಕಂಥ ಜ್ಞಾನಯೋಗಾಶ್ರಮದ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಸ್ಮರಣೆ ಮಾಡಿಕೊಂಡು ಸಿದ್ದೇಶ್ವರಪ್ಪಳವರ ಪ್ರೀತಿಯ ಆಶ್ರಮ ಆಗಿರ್ತಕ್ಕಂಥ ಈ ಬಾಳಗಾಂವ್, ಕತ್ರಾಳ್, ಆಕಳವಾಡಿ ಮಧ್ಯದಲ್ಲಿರ್ತಕ್ಕಂಥ ಈ ಆಶ್ರಮದ ಪರಮ ಪೂಜ್ಯರಾಗಿರ್ತಕ್ಕಂಥ ಜ್ಞಾನ ಮತ್ತು ಯೋಗವನ್ನು ಬಲ್ಲಿರ್ತಕ್ಕಂಥ ಅಮೃತಾನಂದ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಇಂದಿನಿಂದ ಪೂಜ್ಯ ಅಪ್ಪಾಜಿಯವರ ಸಂಸ್ಮರಣೆಯಲ್ಲಿ ಗುರು ಮಹೋತ್ಸವ ಎನ್ನುವಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂತಹ ನಮ್ಮನ್ನು ನಾವು ತಿದ್ದಿಕೊಳ್ಳುವಂತಹ, ನಮ್ಮೊಳಗೆ ಅರಿವನ್ನು ಸ್ವಾಗತ ಮಾಡುವಂಥ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಎಲ್ಲ ಕಾರ್ಯಕ್ರಮದ ಮುಖ್ಯ ಸಂಘಟಕರು, ನಮ್ಮನ್ನು ನಿಮ್ಮೂರಿಗೆ ಆಮಂತ್ರಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರಿರ್ತಕ್ಕಂಥ ನಮ್ಮ ಅಮೃತಾನಂದ ಮಹಾಸ್ವಾಮೀಜಿಯವರ ಶ್ರೀಪಾದಕ್ಕೆ ಶರಣೆಂದು, ಕಾರ್ಯಕ್ರಮದ ಸಂಘಟಕರಲ್ಲಿ ಮತ್ತೊಬ್ಬರು ಪೂಜ್ಯರು ನಮ್ಮ ಬಸವಾನಂದ ಮಹಾಸ್ವಾಮೀಜಿಗಳು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಬಂದು ಆಮಂತ್ರಣ ಕೊಟ್ಟಿದ್ದರು. ಆ ಪೂಜ್ಯರಿಗೂ ನಮ್ಮ ಪಟ್ಟದೇವರು ಪೂಜ್ಯರಿಗೂ ಶರಣಗಳನ್ನು ಸಲ್ಲಿಸಿ, ಮಾತೇಶರಣರಿಗೂ ಶರಣಗಳನ್ನು ಸಲ್ಲಿಸ್ತಾ, ಈ ಭಾಗದ ಜನಪರ ಶಾಸಕರಾದಂಥ ಸಾತ್ವಿಕರಾದಂಥ ನಮ್ಮ ವಿಠಲ್ ಕಟ್ಟಿಕೊಂಡವರೇ ಮತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಎಲ್ಲ ಸಿದ್ದೇಶ್ವರ ಅಪ್ಪಾಜಿಯವರ ಎಲ್ಲ ಶಿಷ್ಯ ಬಳಗವೇ, ತಾಯಂದ್ರೆ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಅಮೃತಾನಂದ ಮಹಾಸ್ವಾಮೀಜಿಯವರು ಫೋನ್ ಮುಖಾಂತರವಾಗಿ ಜನವರಿ ಮೂರನೇ ತಾರೀಕು ಗುರು ಮಹೋತ್ಸವ ಮಾಡ್ತೀವಿ, ತಾವೇ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ನಮಗೆ ಪ್ರೀತಿಯಿಂದ ಆಮಂತ್ರಣ ಕೊಟ್ಟರು. ಸಿದ್ದೇಶ್ವರ ಅಪ್ಪಾಜಿಯವರ ಕಾರ್ಯಕ್ರಮ ಅಂತಂದರೆ ನಮಗೆ ಆಮಂತ್ರಣ ಕೊಡುವಂಥ ಅವಶ್ಯಕತೆ ಇಲ್ಲೇ ಇಲ್ಲ. ನಾವು ಅವರ ಪ್ರವಚನದಲ್ಲಿ, ಅವರ ಸನ್ನಿಧಾನದಲ್ಲಿ ಮಿಂದು ಮಡಿಯಾಗಿ ಅವರ ಅಡಿಗಳಿಗೆ ಎಡೆಯಾಗುವಂಥದ್ದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನಾವೆಲ್ಲ ಸಹ ಬರಬೇಕು. ಆ ಹಿನ್ನೆಲೆ ಒಳಗೆ ಅಪ್ಪಳವ್ರು ಹೇಳ್ಯಾರಪ್ಪ ಅಂತಂದರೆ ಇದಕ್ಕೆ ಹೋಗಲೇಬೇಕು ಅಂತ ನಾವೆಲ್ಲ ಮಾನಸಿಕವಾಗಿ ಸಿದ್ಧಗೊಂಡಿದ್ವಿ. ಇವತ್ತು ಧಾರವಾಡದಲ್ಲಿ ಕೆಲವೊಂದು ಅನಿವಾರ್ಯವಾಗಿರ್ತಕ್ಕಂಥ ಕಾರ್ಯದ ಒತ್ತಡ ಏಕಾಏಕಿ ಬಂತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಡಬೇಕಾಗಿತ್ತು. ಸಿದ್ದೇಶ್ವರ ಅಪ್ಪಾಜಿಯವರ ಕಾರ್ಯಕ್ರಮ ಅಂತ ಗೊತ್ತೈತಿ. ಕಾಲ, ಕಾಯಕ ಮತ್ತು ಕಾಂಚನಕ್ಕೆ ಒಂದು ಘನತೆಯನ್ನು ಕೊಟ್ಟಿರ್ತಕ್ಕಂಥ ಪೂಜ್ಯರು ಸಿದ್ದೇಶ್ವರ ಅಪ್ಪಾಜಿಯವರು. ಹಾಗಾಗಿ ಐದು ಗಂಟೆಗೆ ಕರೆಕ್ಟ್ ಶುರುವಾಗುತ್ತೆ ಅಂತ ನಾನು ಗಿರೀಶಿಗೆ ಫೋನ್ ಮಾಡಿದೆ. ಇಲ್ಲ ಐದಕ್ಕೆ ಅಪ್ಪು ಅಂದ್ರೆ ಐದಕ್ಕೆ ಅಪ್ಪು ನಿನ್ನೆ ದಿವಸ ಅಂದರು. ಸ್ವಲ್ಪ ತಡ ಮಾಡೋದು ಹೆಂಗೆ ಅಂತ, ನಮಗೆ ತಡ ಮಾಡಿದರೆ ಅಪ್ಪುಳಿನ ಅಗೌರವ ಕೊಟ್ಟಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾಳೆ ಬಂದುಬಿಡ್ತೇನೆ ಅಂತಂದ್ವಿ. ಇಲ್ಲ ಎಷ್ಟೊತ್ತರ ಇವತ್ತೇ ಬರಬೇಕಂದ್ರು. ಅಲ್ಲೆಲ್ಲ ಕೆಲಸ ಮುಗಿಸ್ತು ಮಧ್ಯಾಹ್ನ ಮೂರು ಗಂಟೆ ಬಹುತೇಕ ನಿಮ್ಮ ನೋಡೋ ಅವಕಾಶ ಸಿಗುತ್ತೆ ಇಲ್ಲ ಅಂದ್ಕೊಂಡು ಹೋದೆ ನಾನು. ಆದರೆ ಅಪ್ಪಳವ್ರನ್ನ ಫೋಟೋ ನೋಡಿ ಅಮೃತನಾಥ ಸ್ವಾಮೀಜಿಯವ್ರನ್ನ ನಿಮ್ಮೆಲ್ಲ ನೋಡಿದ್ರೆ ಅಪ್ಪು ನೋಡೋಂಗಾಗತ್ತೆ ಅಂತ ಹೋದ್ರೆ ಕೊನೆಗೆ ಹೋದ್ರೆ ಅಂತ ತಿಳ್ಕೊಂಡು ಇಲ್ಲಿ ಬಂದ್ವಿ. ಅದು ನನ್ನ ಪುಣ್ಯ. ನೀವೆಲ್ಲರೂ ಇದ್ಕೊಂಡು ನಿಮ್ಮನ್ನು ನೋಡುವಂಥ ದರ್ಶನ ಅವಕಾಶವನ್ನು ನಮ್ಮ ಅಮೃತನಾಥ ಮಹಾಸ್ವಾಮೀಜಿಯವರು ಮತ್ತು ಇವ್ರನ್ನ ಅವ್ರು ಕೊಟ್ಟಿದ್ದು ನಿಜವಾದ ಸಂತೋಷ ತಂದು ಕೊಟ್ಟಿದೆ. ಸಿದ್ದೇಶ್ವರ ಅಪ್ಪಾಜಿಯವರು ಅಂತಂದರೆ ಕೆಲವರು ಸಂತರಿರ್ತಾರೆ. ಆ ಸಂತರು ಭಕ್ತರನ್ನು ಉದ್ಧಾರ ಮಾಡೋದನ್ನು ಕಂಡಾಗ, ಅವರು ಲಿಂಗೈಕ್ಯಗೊಂಡಾಗ ಭಾಳ ಅಂದರೆ ಅವ್ರನ್ನ ಒಂದು ಐದು ವರ್ಷನೋ ಹತ್ತು ವರ್ಷನೋ ಸ್ಮರಣೆ ಮಾಡ್ತಾರೆ. ಇನ್ನೂ ಕೆಲವರು ಸಂತರು ಅವರೊಂದು ನೂರು ವರ್ಷಗಳೊಳಗೆ ಜನ ಸ್ಮರಣೆ ಮಾಡ್ತಾರೆ. ಅವರು ಶತಮಾನದ ಸಂತರಾಗ್ಬೋದು, ಇವರು ವರ್ಷಗಳ ಸಂತರಾಗ್ಬೋದು. ಆದರೆ ಸಿದ್ದೇಶ್ವರ ಅಪ್ಪಾಜಿಯವರು ಅವ್ರು ಕೊಟ್ಟಂಥ ಜ್ಞಾನದಾಸೋಹ, ಬಸವಣ್ಣವರು ಮೂರು ದಾಸೋಹ, ತ್ರಿವಿದಾಸೋಹದ ಬಗ್ಗೆ ಹೇಳಿದರು. ಅನ್ನದಾಸೋಹ, ಜ್ಞಾನದಾಸೋಹ, ಕ್ರಿಯಾದಾಸೋಹ ಅಂತ. ಈ ಪ್ರವಚನದ ದಾಸೋಹ ಇದೆಯಲ್ಲ, ಈ ಮೂರೂ ದಾಸೋಹದ ಒಟ್ಟು ಮೊತ್ತ ಪ್ರವಚನದ ದಾಸೋಹ ಅಂತ. ಈ ಪ್ರವಚನದ ದಾಸೋಹವನ್ನು ಜಗತ್ತಿಗೆ ಕೊಟ್ಟಂತಹ ಅಪರೂಪದ ಸಂತರು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು. ಹಾಗಾಗಿ ಅವರನ್ನು ವರ್ಷಗಳ ಸಂತರು ಅಂತ, ಶತಮಾನದ ಸಂತರು ಅಂತ, ಅವರು ಯುಗದ ಸಂತರು ಅಂತ, ಆದಿ ಅನಾದಿ ಅಂತ ಏನು ಕರಿತೀವಿ. ಅವರ ಮುಂಚಿತವಾಗಿ ಆ ತತ್ವ ಜೀವಂತವಾಗಿತ್ತು ಅಂತ. ಅದು ಒಂದು ಕಾಲಕ್ಕೆ ಬಸವಣ್ಣ ರೂಪದಲ್ಲಿ ಪ್ರಕಟಗೊಳ್ತು, ಒಂದು ಕಾಲಕ್ಕೆ ವಿವೇಕಾನಂದ ರೂಪದಲ್ಲಿ ಪ್ರಕಟಗೊಳ್ತು, ಒಂದು ಕಾಲಕ್ಕೆ ಪರಮಹಂಸ ಮೂಲಕ ಪ್ರಕಟಗೊಳ್ತು, ಒಂದು ಕಾಲಕ್ಕೆ ಸಿದ್ಧಾರೂಢ ಹೆಸರಲ್ಲಿ ಪ್ರಕಟಗೊಳ್ತು. ಹೀಗೆ ಒಂದೇ ತತ್ವ ಅದು ಬೇರೊಂದು ರೂಪದಲ್ಲಿ ಪ್ರಕಟಗೊಳ್ತಾ ಬರುತ್ತೆ. ಹಂಗೆ ಆ ತತ್ವ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಿದ್ದೇಶ್ವರ ಅಪ್ಪಾಜಿಯ ಹೆಸರಿನ ಮೂಲಕ ಈ ಜಗತ್ತನ್ನು ಪ್ರಕಟಗೊಳ್ತು ಅಂತ ಪ್ರಕಟಗೊಂಡು ಎಲ್ಲರಿಗೂ ಸಹ ಆ ಜ್ಞಾನ ದಾಸೋಹವನ್ನು ಬಿತ್ತುವಂಥ ಕೆಲಸ ಮಾಡಿದ್ರು. ಹಾಗಾಗಿ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರು ದೈಹಿಕವಾಗಿ ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇರ್ಬೋದು, ಅವರು ಬಿತ್ತಿ ಹೋಗಿದ್ದಾರೆ ಅಂತ. ಹೆಂಗೆ ರೈತ ಬಿತ್ತನೆಲ್ಲ, ರೈತ ಬಿತ್ತಿದ್ದ ಆ ಕ್ಷಣದಲ್ಲಿ ಫಲ ಸಿಗೋದಿಲ್ಲ, ಅದು ಮುಂದೆ ಫಲ ಸಿಗುತ್ತೆ ಅಂತ. ಹಂಗೆ ಸಿದ್ದೇಶ್ವರ ಅಪ್ಪಾಜಿಯವರು ಸುಮಾರು ವರ್ಷಗಳ ಕಾಲ ಈ ನಾಡಿನ ತುಂಬ ಆಧ್ಯಾತ್ಮದ ಬೀಜಗಳನ್ನು, ಪಾರಮಾರ್ಥದ ಬೀಜಗಳನ್ನು ಬಿತ್ತುವಂಥ ಕೆಲಸ ಮಾಡಿದರು. ಹಾಗಾಗಿ ಬಿತ್ತಿದ ಕಾರಣಕ್ಕೋಸ್ಕರವಾಗಿ ಇವತ್ತು ಆ ಬಿತ್ತಿದ ಬೀಜಗಳು ಕೋಟ್ಯಾಂತರ ಸುಮನಸ್ಸುಗಳಾಗಿ, ಕೋಟ್ಯಾಂತರ ಶುದ್ಧ ಮನಸ್ಸುಗಳಾಗಿ ಈ ಜಗತ್ತನ್ನು ಇವತ್ತು ಉದ್ಧಾರ ಮಾಡ್ತಿದ್ದಾರೆ. ಅದಕ್ಕೆ ಹೇಳುವಂಥದ್ದು ಲಕ್ಷಕ್ಕೊಬ್ಬ ಭಕ್ತ, ಸಾವಿರಕ್ಕೊಬ್ಬ ಸತ್ಯ, ಕೋಟಿಗೊಬ್ಬ ಶರಣ ಅಂತ. ಆ ನಿಟ್ಟಿನಲ್ಲಿ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಏನು ಬಿತ್ತಿದ್ರಲ್ಲ, ಬಿತ್ತಿದ ಬೀಜಗಳು ಇವತ್ತು ಭಾಳ ಎಮ್ಮರವಾಗಿ ಬೆಳೆದಿದೆ. ಅದು ಕಣ್ಣಿಗೆ ಕಾಣದೇ ಇರ್ಬೋದು, ಆದರೆ ಜ್ಞಾನದ ರೂಪದಲ್ಲಿ ಇವತ್ತು ಜಗತ್ತನ್ನು ಉದ್ಧಾರ ಮಾಡ್ತಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಜ್ಞಾನದ ಮೂಲಕ ಇವತ್ತಿನ ಜಗತ್ತಿನ ಉದ್ಧಾರವನ್ನು ಪೂಜೆ ಮಾಡ್ತಿರಲ್ಲ, ಆ ಕಾರಣಕ್ಕೂ ಸಿದ್ದೇಶ್ವರ ಅಪ್ಪಾಜಿಯವರು ಭೌತಿಕವಾಗಿ ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇರ್ಬೋದು, ಆದರೆ ಜ್ಞಾನಶಕ್ತಿಯ ರೂಪದಲ್ಲಿ ಅವರ ಕ್ರಿಯಾಶಕ್ತಿ ಕಣ್ಣೆದುರಿಗೆ ಇಲ್ಲದೇ ಇರ್ಬೋದು, ಆದರೆ ಜ್ಞಾನಶಕ್ತಿಯ ಮೂಲಕವಾಗಿ ಸಿದ್ದೇಶ್ವರ ಅಪ್ಪಾಜಿಯವರು ಜೀವಂತವಾಗಿದೆ ಎನ್ನುವಂಥ ಸತ್ಯದ ಅನುಭವ ನಮ್ಮೆಲ್ಲರೂ ಸಾಕ್ತಿದೆ ಅಂತಂದರೆ ಇದರಿಂದ ನಾವೆಲ್ಲ ಅಂದ್ಕೊಳ್ಬೇಕು, ಇವತ್ತು ಶರಣರು ಇಲ್ಲ ಅನ್ನಂಗಿಲ್ಲ, ಶರಣರು ಇದ್ದಾರೆ ಅಂತ. ಎದ್ರ ಮೂಲಕ ಇದ್ದಾರೆ? ಅಪ್ಪಳವರು ಇದ್ದಾರೆ, ಎದ್ರ ಮೂಲಕ ಇದಾರಪ್ಪ ಅಂದರೆ ಅದು ಜ್ಞಾನದ ಮೂಲಕ ಇದ್ದಾರೆ. ಇವತ್ತು ನೀವು ಬಂದು ಕೂತ್ಕೊಂಡು ನಾಲ್ಕು ವಿಚಾರ ಕೇಳಕತ್ತೀರಿ. ಇವತ್ತು ಕೋಟ್ಯಾಂತರ ಜನರು ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ನಿರ್ಭಯವಾಗಿ ಬದುಕ್ತಿದ್ದಾರೆ ಅಂತಂದರೆ ಅದು ಸಿದ್ದೇಶ್ವರ ಅಪ್ಪಾಜಿಯವರು ಶತಮಾನಗಳ ಕಾಲ ಈ ನಾಡಿನ ತುಂಬ ಎಲ್ಲರ ಭಕ್ತರ ಕಿವಿಯ ಸೂತಕವನ್ನು ಕಳೆದು, ಮನದ ಸೂತಕವನ್ನು ಕಳೆದು, ಎಲ್ಲ ಸೂತಕವನ್ನು ಕಳೆದು ಒಳಗಡೆಗೆ ಜ್ಞಾನವನ್ನು ತುಂಬುವಂಥ ಕಾರ್ಯ ಮಾಡಿದ ಪರಿಣಾಮ ಇವತ್ತು ಈ ಜಗತ್ತಿನ ಜ್ಞಾನ ಉಳ್ಕೊಂಡಿದೆ ಎನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಅದು ನಮ್ಮೆಲ್ಲರ ಸೌಭಾಗ್ಯ. ಬುದ್ಧನ ಇತಿಹಾಸ ನೋಡುವಂಥ ಸಂದರ್ಭದಲ್ಲಿ ಬುದ್ಧನ ಶಿಷ್ಯ ಆನಂದ ಇದ್ದ ಅಂತ ನಾವು ಅಂದ್ಕೊಳ್ತೀವಿ, ಹೌದಲ್ಲ? ಅದು ಕೇಳಿದಾಗ ಹೌದು, ನಮಗೊಂದು ಸಂತೃಪ್ತಿ ಏನಪ್ಪ ಅಂತಂದರೆ ಸಿದ್ದೇಶ್ವರ ಅಪ್ಪಾಜಿಯವರನ್ನು ದರ್ಶನ ಮಾಡ್ಕೊಂಡಂಥವ್ರು, ಅಪ್ಪಳವರ ಪ್ರವಚನ ಕೇಳಿದಂಥವ್ರು ನಾವೇ ಭಾಗ್ಯಶಾಲಿ. ಒಂದು ಇತಿಹಾಸ ಅದು. ಅಪ್ಪಳ ರೀತಿ ನಾವು ಇದ್ವಿಲ್ಲ, ನಮ್ಮನೆ ಅಪ್ಪಳವ್ರು ಬಂದಿದ್ದರು, ಅವ್ರ ಪ್ರವಚನ ನಾವು ಕೇಳಿದ್ವಿ, ಅವ್ರಿಗೆ ಹೋಗಿ ನಾವು ಶರಣು ಮಾಡಿದ್ವಿ, ಅವರ ವಿಚಾರಗಳನ್ನು ಕೇಳಿ ಸ್ವಲ್ಪ ಮಟ್ಟಿನ ಜೀವನದಲ್ಲಿ ಪರಿವರ್ತನೆ ಆದಂತೆಲ್ಲ ಇದರಂಥ ಸೌಭಾಗ್ಯ ಮತ್ತೇನೂ ಬರಲಿಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಸಿದ್ದೇಶ್ವರ ಅಪ್ಪಾಜಿಯವರು ಈ ನಾಡಿನಲ್ಲಿ ಆಧ್ಯಾತ್ಮದ ಬೀಜಗಳನ್ನು ಬಿತ್ತಿ ಬೆಳೆದ ಪರಿಣಾಮ ಅದು ಇವತ್ತು ನಿರಾಕಾರವಾಗಿ ನಿರಾಕಾರವಾಗಿ ಇವತ್ತು ಜಗತ್ತಿನಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುವುದರ ಮೂಲಕವಾಗಿ ಈ ಭರತಖಂಡ ಯಾವತ್ತೂ ಜ್ಞಾನದ ಭೂಮಿಯಾಗಿತ್ತು. ಈ ಭರತಖಂಡವನ್ನು ಮತ್ತೆ ಜ್ಞಾನದ ಭೂಮಿಯನ್ನಾಗಿ ನಿಸ್ವಾರ್ಥವಾಗಿ ಯಾವುದೇ ಕಾರಣಕ್ಕೂ ಎಲ್ಲಿಯೂ ಸಹ ಅದೇನೋ ಒಂದು ಕಡೆ ಹೇಳ್ತಾರಲ್ಲ, ಆ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ ಅಂತ ಹೇಳ್ತಾರಲ್ಲ, ಆ ಮೋಡಿಗೆ ಮಹಾದೇವಿ ವಚನ ಇದೆಯಲ್ಲ, ನಿಕ್ಕಳಂಕ ಮಲ್ಲಿಕಾರ್ಜುನ ಪ್ರಭು, ಹಂಗೆ ಆ ನಿಟ್ಟಲ್ಲಿ ಪೂಜ್ಯರು ಅರ್ಥಪೂರ್ಣವಾಗಿ ಬದುಕಿದ ಪರಿಣಾಮ ಇವತ್ತು ಅವರ ಕ್ರಿಯಾಶಕ್ತಿ ಕಣ್ಣೆದುರಿಗಿಲ್ಲ, ಅವರ ಜ್ಞಾನಶಕ್ತಿ ನಿರಾಕಾರವಾಗಿ ಇವತ್ತು ನಮ್ಮೆಲ್ಲರನ್ನು ಉದ್ಧಾರ ಮಾಡ್ತಿದೆ ಎನ್ನುವಂತಹ ಸದ್ಭಾವನೊಂದಿಗೆ ನಮ್ಮ ಬದುಕನ್ನು ಹಸನಗೊಳಿಸುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಕಾಲ ಅಂತೂ ಕೆಟ್ಟಿಲ್ಲ. ಭಾಳ ಜನ ಕಾಲ ಕೆಟ್ಟಿದೆ, ಕಾಲ ಕೆಟ್ಟಿದೆ ಅಂತ ಹೇಳ್ತಾರೆ. ಕಾಲ ಖಂಡಿತವಾಗಿ ಕೆಡಲಿಕ್ಕೆ ಸಾಧ್ಯನೇ ಇಲ್ಲ. ಸೃಷ್ಟಿಕರ್ತ ಪರಮಾತ್ಮ ಭಗವಂತ ನಮ್ಮನ್ನು ಸೃಷ್ಟಿ ಮಾಡ್ತಾನೆ. ತಾನೇ ಸೃಷ್ಟಿ ಮಾಡ್ತಾ ಜಗತ್ತನ್ನು ಎಂದೂ ನಾಶ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಕಾಲ ಕೆಟ್ಟಿಲ್ಲ. ಯಾರು ಕೆಟ್ಟಿದ್ದಾರೆ? ಕಾಲದ ಒಳಗೆ ಜೀವನ ಮಾಡುವಂಥ ನಮ್ಮಂಥ ಮನುಷ್ಯರ ಮನಸ್ಸು ಕೆಟ್ಟಿದೆ ಅಂತ. ಹಾಗೆ ಮನುಷ್ಯನ ಮನಸ್ಸು ಕೆಟ್ಟಿದೆ ಅಂತೇಳಿ ಆ ಮನುಷ್ಯರನ್ನ ತಿರಸ್ಕಾರ ಮಾಡೋಕ್ಕಿಂತ ಆ ಮನುಷ್ಯರನ್ನ ಮಹಾದೇವನಾಗಿ ಮಾಡುವಂಥ ಕೆಲಸವನ್ನು ಇವತ್ತು ಯಾರು ಮಾಡಿದ್ರಪ್ಪ ಅಂದರೆ ಅಪ್ಪಳವರು ಮಾಡಿದ್ರು, ಸಿದ್ದೇಶ್ವರಪ್ಪಾಜಿಯವರು ಮಾಡಿದ್ರು. ಆ ಕಾರಣಕ್ಕೋಸ್ಕರವಾಗಿ ಕಾಲ ಹೆಂಗಿದೆ ಹಂಗೆ ಇದೆ. ಕಾಲ ಹೆಂಗಿದೆ, ಬೆಳಗ್ಗೆ ಸೂರ್ಯ ಉದಯವಾಗ್ತಾನೆ, ಚಂದ್ರ ಬೆಳದಿಂಗಳನ್ನು ಸೂಸುತ್ತೆ, ಗಾಳಿ ತಂಪಾದ ಗಾಳಿ ಬೀಸುತ್ತೆ, ನದಿಗಳು ನೀರು ಹರಿತಾ ಇದೆ, ಭೂಮಿ ಇದ್ದಂಗೆ ಇದೆ. ಕಾಲ ಖಂಡಿತವಾಗಿ ಕೆಟ್ಟಿಲ್ಲ. ನಮ್ಮ ಮನಸ್ಸುಗಳು ಕೆಟ್ಟಿದ್ದು. ಆ ಮನಸ್ಸುಗಳು ನಗರೀಕರಣ ಕಾರಣಕ್ಕೋಸ್ಕರವಾಗಿನೋ, ವೈಭವದ ಕಾರಣಕ್ಕೋಸ್ಕರವಾಗಿನೋ, ನಕಾರಾತ್ಮಕವಾದ ಕಾರಣಕ್ಕೋಸ್ಕರವಾಗಿನೋ ಈ ಮನಸ್ಸು ಕೆಟ್ಟಿತ್ತು. ಆ ಕೆಟ್ಟಿರ್ತಕ್ಕಂಥ ಮನಸ್ಸನ್ನು ಶುದ್ಧೀಕರಣ ಮಾಡಿ ನಮ್ಮೆಲ್ಲರ ಮನುಷ್ಯರ ಮಾನವ ಮನಸ್ಸನ್ನು ಇವತ್ತು ಮಹಾದೇವನಾಗಿ ಮಾಡುವಂಥ ಕೆಲಸವನ್ನು ಪೂಜ್ಯರು ಮಾಡಿದ ಪರಿಣಾಮ ಇವತ್ತು ಕರ್ನಾಟಕ ಮತ್ತೊಮ್ಮೆ ಹೆಂಗೆ ಭಾರತ ಜಗತ್ತಿಗೆ ವಿಶ್ವಗುರುವಾಗಿದೆ. ಈ ಭಾರತಕ್ಕೆ ಯಾವುದು ವಿಶ್ವಗುರುವಾಗಿದೆಪ್ಪ ಅಂದರೆ ಅದು ನಮ್ಮ ಕರ್ನಾಟಕ ವಿಶ್ವಗುರುವಾಗಿದೆ. ಈ ಕರ್ನಾಟಕವನ್ನು ವಿಶ್ವಗುರು ಮಾಡುವಲ್ಲಿ ಪರಮ ಪೂಜ್ಯ ಅಪ್ಪಾಜಿಯವರ ಕಾರ್ಯ ಅದು ಅದ್ವಿತೀಯ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ, ಆ ಹಿನ್ನೆಲೆ ಒಳಗೆ ಸಿದ್ದೇಶ್ವರ ಅಪ್ಪಾಜಿಯವರು ನನ್ನ ಮೊದಲು ಅವ್ರ ದರ್ಶನ ಆಗಿದ್ದು ನಾನು ದಾವಣಗೆರೆಯಲ್ಲಿ. ನಾನು ಮುಂಚೆ ದಾವಣಗೆರೆಯಲ್ಲಿ ಇದ್ದೆ. ನಾನು ದಾವಣಗೆರೆಯಲ್ಲಿ ಭಗವತ್ ಚಿಂತನ ಪ್ರವಚನ ಇತ್ತು ಹತ್ತೊಂಬತ್ತು ನೂರ ತೊಂಬತ್ತು ಏಳು ತೊಂಬತ್ತೆಂಟರ ಸಂದರ್ಭದಲ್ಲಿ. ನಾನು ಒಂದು ಸಾಧಕ. ಆಗ ಪ್ರತಿನಿತ್ಯ ಪ್ರವಚನಕ್ಕೆ ಹೋಗುವಂಥದ್ದು, ನಿಮ್ಮಾಗೆ ಜಮಖಾನ ಹಾಸುವಂಥದ್ದು, ಭಕ್ತಜನರು ಕೂಡಿಸುವಂಥದ್ದು. ಅವತ್ತಿಂದ ಆ ಪ್ರವಚನದ ಸಂಸ್ಕಾರ ತಲೆಯೊಳಗೆ ಹೋಗಿ ಹೋಗಿ ಅವತ್ತು ನಾನು ಮಾನಸಿಕವಾಗಿ ಅಪ್ಪಳವರ ಶಿಷ್ಯನಾಗಿ ಪರಿವರ್ತನೆಗೊಂಡಿರ್ತಕ್ಕಂಥದ್ದು. ಆಗ ಅವತ್ತಿನ ಅಪ್ಪಾಜಿಯವ್ರ ಬಗ್ಗೆ ಭಾಳ ಭಕ್ತಿ. ಯಾವಾಗ ಕೂಡಲ ಸಂಗಮದ ಪಂಚಮಸಾಲಿ ಪೀಠಕ್ಕೆ ಗುರುಗಳಾದ ಮೇಲೆ, ನಂದು ಪಟ್ಟಾಧಿಕರಾದ ಮೇಲೆ ನಾನು ಎಂದೂ ಸಹ ಎಲ್ಲರನ್ನೂ ಒಂದೇ ಅಂತ ಕಂಡಿರ್ತಕ್ಕಂಥದ್ದು. ಆದರೆ ಒಂದು ಸಮುದಾಯದ ಜವಾಬ್ದಾರಿಯನ್ನು ಈ ಸಮಾಜಕ್ಕೆ ಕೊಟ್ಟ ಮೇಲೆ ಹೆಂಗೆ ಇದು ನಿಭಾಯಿಸಬೇಕು ಅಂತೇಳಿ ಅಪ್ಪಳವರು ಅವರ ಪರವಾಗಿ ನಮ್ಮ ಜ್ಞಾನೋತ್ಸವದ ಅನೇಕ ಪೂಜೆಯನ್ನು ನಾನು ಕೂಡ ಸಮಯ ಕಳಿಸಿದ್ರು, ಆಶೀರ್ವಾದ ಮಾಡಿ ಬರಲಿ ಅಂತೇಳಿ. ನಾನು ಅದೆಲ್ಲ ಪೀಠ ಆದಮೇಲೆ ಹೆಂಗೆ ಸಮಾಜ ಕಟ್ಟಬೇಕು, ಯಾರಿಂದ ಮಾರ್ಗದರ್ಶನ ಪಡಬೇಕು ಅಂಥೇಳಿ ಅವತ್ತು ಹೆಂಗೆ ಅಲ್ಲಮನ ಆಶೀರ್ವಾದ ಹೆಂಗೆ ಅನುಭವ ಮಂಟಪದ ಶರಣರಿಗಾಗಿತ್ತು, ನಾನು ಅಂತ ಅಲ್ಲಮನನ್ನು ಇವರಲ್ಲೇ ಕಂಡಿದ್ದೇವೆ. ಅಪ್ಪಳ ಹತ್ರ ಹೋಗ್ಬೇಕು ತಿಳ್ಕೊಂಡು ಅಪ್ಪಳ ಇದ್ದಂಥ ಸಂದರ್ಭ ವಿಜಯಪುರ ಸಿದ್ದೇಶ್ವರ ಜ್ಞಾನೋಗಾಶ್ರಮಕ್ಕೆ ಹೋಗಿ ಅಪ್ಪಳ ಮಠದಲ್ಲಿದ್ದರು. ಅಪ್ಪಳವರ ಪಟ್ಟಾಧಿಕಾರಿ ಒಂದು ಎರಡು ದಿನ ಆಗಿತ್ತು. ಇನ್ನು ನಾನು ಸಂಚಾರ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ, ಹೆಂಗೆ ನಾನು ಸಮಾಜ ಕಟ್ಟಬೇಕು ಅಂತ. ಅಪ್ಪವ್ರು ಮೂರೇ ಮಾತು ಮಾತು ಹೇಳಿದ್ರು, ಭಾಳ ಚಂದ ಹೇಳಿದ್ರು. ನಿರೀಕ್ಷೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮದನ್ನು ಏರುವಂಥ ಪ್ರಯತ್ನ ಮಾಡಬೇಡ್ರಿ, ಜನರ ಹತ್ತಿರ ಸುಳಿಯುವಂಥ ಪ್ರಯತ್ನ ಮಾಡಿರಿ. ನೀವು ಮೂರು ಅಪ್ಪಳು ಹೇಳಿದ್ರು, ಅದರಂತೆ ಇವತ್ತರೂ ನಾನು ಪಾಲ್ಸಕತ್ತೇನೆ ಅಂತ. ಎಂದೂ ಸಹ ನನ್ನೊಳಗಿರ್ತಕ್ಕಂಥ ಜನರ ಮೇಲೆ ಹೇಳಕ್ಕೆ ಹೋಗಿಲ್ಲ. ಯಾಕಂದ್ರೆ ಜನ ವಿಭಿನ್ನ ಪರಂಪರೆ, ವಿಭಿನ್ನ ಆಲೋಚನೆಗಳಿರ್ತಾರೆ, ಯಾವುದನ್ನು ಏರಿ ಮತ್ತೆ ಸಂಕುಚಿತಗೊಳಿಸೋಕೆ ಹೋಗ್ತಾ ಇಲ್ಲ. ಹೆಚ್ಚು ನಿರೀಕ್ಷೆ ಇಟ್ಕೊಂಡಿಲ್ಲ ಅಂತ ನಾನು ಹಿಂಗೆ ಇದ್ದೀನಿ, ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತೇಳಿ ಅಪೇಕ್ಷೆ ಮಾಡೋ ಪ್ರಯತ್ನ ಅಪ್ಪು ನಾನು ಎಂದೂ ಮಾಡೋಕ್ಕೆ ಹೋಗಲಿಲ್ಲ. ಜನರ ಬಳಿಗೆ ಹೋಗ್ಬಿಡ್ರಿ ಅಂತಂದ್ರು. ಹಾಗಾಗಿ ಇವತ್ತು ಆ ಜನರ ಬಳಿಗೆ ಇದ್ದೀನಿ. ಹಾಗಾಗಿ ಪ್ರತಿ ಹಳ್ಳಿಗಳೇ ನೀವು ಕೂಡು ಸಮಾಗ್ಬಿಟ್ಟಿದೆ. ಭಕ್ತರು ಕೊಡುವಂಥ ಭಕ್ತರ ಮನೆಗಳೇ ಇವತ್ತು ನನ್ನ ಪೀಠ ಆಗ್ಬಿಟ್ಟು ಆ ರೀತಿ ಜನರ ಬಳಿಗೆ ಅದು ಅಪ್ಪಳವರ ಕೊಟ್ಟಿರ್ತಕ್ಕಂಥ ಮೂರು ಸೂತ್ರವನ್ನು ಇವತ್ತು ಪ್ರಾಮಾಣಿಕವಾಗಿ ಪಾಲಿಸುವ ಕೆಲಸವನ್ನು ನಾನು ಮಾಡಕತ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ಅಪ್ಪಳವರ ಆಶೀರ್ವಾದದಲ್ಲಿ ನಾವೆಲ್ಲ ಇದೀವಿ ಅನ್ನುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಆಗ ನಾವು ಅದೇ ರೀತಿಯಾಗಿ ಸಿದ್ದೇಶ್ವರ ಅಪ್ಪಾಜಿ ಒಬ್ಬರೇ ನಡೆದಾಡೋ ದೇವರಾದರೂ ನಾವು ಆಗಲ್ಲ ಅಂತ ಭ್ರಮೆ ಇಟ್ಕೊಳಕ್ಕೆ ಹೋಗಬಾರ್ದು. ನಾವು ಸಹ ಅಪ್ಪಳಂತೆ ಮಾತನಾಡುವಂಥ ದೇವರಾಗೋಣ, ನಡೆದಾಡುವಂಥ ದೇವರ ಹಾಗೆ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಆಗಿ ಆ ಜಂಗಮ ತತ್ವವನ್ನು ಜಗತ್ತು ತುಂಬ ಪಸರಿಸೋ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇವತ್ತು ನನಗೂ ಸಹ ಇಲ್ಲಿ ಕರೆಸಿ, ಯಾಕೆ ಅಪ್ಪಳವರ ಕಾರ್ಯಕ್ರಮ ಅಂತಂದರೆ ಅಪ್ಪಳ ಸ್ಮರಣೆ ಅಂತಂದರೆ ನಾವೆಲ್ಲರೂ ಅವರ ಶಿಷ್ಯ ಮಕ್ಕಳು, ನಮಗೆ ಕರೆಯುವಂಥ ಅವಶ್ಯಕತೆ ಇಲ್ಲ. ನಾವು ಬಂದು ಭಾಗವಹಿಸಿ ನಮ್ಮ ಕರ್ತವ್ಯ ಅಂತ ಭಾಗವಹಿಸಿದ್ದು, ಆಗ ಕರ್ತವ್ಯ ಅಂತ ಬಂದು ಇಲ್ಲಿ ಭಾಗವಹಿಸಿ ಅಪ್ಪಳ ನುಡಿ ನಮನದಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ವೇದಿಕೆ ಮೇಲೆ ಎಲ್ಲ ಪೂಜ್ಯರು ನಿಮ್ಮ ಜೊತೆ ಮಾ ಅವರ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ. ತಾವೆಲ್ಲರೂ ಬಂದಿರಿ. ಇವಾಗ ಸ್ವಲ್ಪ ತಡ ಆಗಿದೆ, ಆಗ ವಿಷಾದ ಪ್ಲಸ್ ನಾಳೆ ಸಮಯಕ್ಕೆ ಸರಿಯಾಗಿ ಈ ಒಂದು ಭಾಳ ಒಳ್ಳೆಯ ಕಾರ್ಯಕ್ರಮ ಗುರು ಮಹೋತ್ಸವ ಅಂತೇಳಿ. ಹಾಗಾಗಿ ಜಾತ್ರೆಗಳು ದೇವರ ಉತ್ಸವಗಳಾಗ್ತವೆ, ಇದು ಗುರು ಮಹೋತ್ಸವ, ಅರಿವಿನ ಉತ್ಸವ ಅಂತ. ಅರಿವಿನ ಮಹೋತ್ಸವ, ನಿಮ್ಮೊಳಗೆ ಅರಿವನ್ನು ಪ್ರವೇಶ ಮಾಡುವಂಥ ಮಹೋತ್ಸವವನ್ನು ಮಾಡಿದ ಕೀರ್ತಿ ಅಮೃತ ಮಹಾಸ್ವಾಮಿಗಳು ಸಲ್ಲುತ್ತೆ. ಹಾಗಾಗಿ ಆ ಪೂಜ್ಯರು ಅಪ್ಪಳವರ ಕರಕಮಲ ಸ ಜಾತ್ರೆ ಅಂತ ಅಪ್ಪಳವರ ನಡೆ ನುಡಿಯನ್ನು ಇವತ್ತು ಪ್ರಾಮಾಣಿಕವಾಗಿ ಪಾಲಿಸುವಂಥ ಕೆಲವೇ ಕೆಲವು ಸಂತರಲ್ಲಿ ನಮ್ಮ ಅಮೃತದ ಮಹಾಸ್ವಾಮಿಗಳು ಒಬ್ಬರು ಅನ್ನುವಂಥದ್ದನ್ನು ಅವರ ನಡೆನುಡಿಯ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಅವರಲ್ಲಿ ಯೋಗ ಇದೆ, ಅವರಲ್ಲಿ ಜ್ಞಾನ ಇದೆ, ಅವರಲ್ಲಿ ಆಚರಣೆ ಇದೆ. ಹಾಗಾಗಿ ಮೂರನ್ನು ಸಮನ್ವಯಗೊಳಿಸುವಂಥ ಒಂದು ಅದ್ಭುತವಾದಂಥ ಯತಿಗಳು ನಮ್ಮ ಅಮೃತ ಮಹಾಸ್ವಾಮೀಜಿಯವರು. ಅವರ ಆಶೀರ್ವಾದ ನೀವೆಲ್ಲ ಇದ್ದ ನಮ್ಮದೇ ಈ ಭಾಗದ ಒಂದು ಸೌಭಾಗ್ಯ ಎನ್ನುವಂಥ ಮಾತು ಹೇಳ್ತಾ, ನಮ್ಮ ಬಸವಣ್ಣ ಸ್ವಾಮೀಜಿಯವರು ಸಹ ಅವರು ದೂರದಿಂದ ಬಂದ ಬ್ಯಾಡ ಅಂತ ಹೇಳಿದೆ, ಆಮಂತ್ರಣ ಕೊಡೋಕ್ಕೆ ಹೋಗ್ಬೇಡ್ರಿ, ಅಪ್ಪಳು ಹೇಳ ಬಂದ್ಬಿಡ್ದು, ಏ ಇಲ್ಲ ಬಂದು ಕೊಟ್ಟೆ ಹೊತ್ತು ಮತ್ತೆ ಬಂದು ನಿಮ್ಗೆ ಕೊಟ್ಟರು ಅವರಿಗೂ ಮತ್ತು ಪೂಜ್ಯರು ಮತ್ತೊಮ್ಮೆ ತಮಗೆಲ್ಲರಿಗೂ ಮತ್ತು ಊರಿನ ಎಲ್ಲ ಸದ್ಭಕ್ತರು ಅವರಿಗೆಲ್ಲರೂ ನಮ್ಮ ಶಾಸಕರು ಊಟಲ್ಲಿ ಕಟ್ಕೊಂಡು ಅವರ ಅಪ್ಪಳವರ ಶಿಷ್ಯರು, ಹಾಗೆ ಅವರು ಪ್ರಾಮಾಣಿಕವಾದಂತಹ ಬದುಕನ್ನು ಮಾಡುವಂಥ ಒಬ್ಬ ಸಾತ್ವಿಕ ರಾಜಕಾರಣಿಗಳನ್ನು ಊಟಲ್ಲಿ ಕಟ್ಕೊಂಡವರು. ಅವರಿಗೂ ನಿಮಗೆಲ್ಲರಿಗೂ ಮತ್ತೊಮ್ಮೆ ಶರಣಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸಿ ಶರಣ ಶರಣಾಗ್ತೀನಿ.
ಕೆರೆ ಹಳ್ಳಗಳು ಮೈದ.